ಸರ್ ನಮಸ್ಕಾರ ಸರ್, ನಾನು ಮಾದೇಸ್ವಾಮಿ ಅಂತ ಜೆ ಎಸ್ ಎಸ್ ಲೇಔಟಿಂದ ಮಾತಾಡ್ತಾ ಇರೋದು.
ಸರ್, ಇವಾಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಿದ್ದಾರೆ, ಅವ್ರ ಆಡಳಿತನ ಮೆಚ್ಕೊಂಡಿದ್ದೀರ?
ಹೌದು, ಮೋದಿಯವರು ಇದ್ದಾರೆ, ಸದ್ಯಕ್ಕೆ ಮೋದಿ ಇದ್ದಾರೆ.
ಹೌದು, ಪ್ರಧಾನಮಂತ್ರಿ ಮೋದಿ.
ಮೋದಿ is fine. ಅವ್ರು ನೆಕ್ಸ್ಟ್ ಇನ್ನೊಂದು ಟರ್ಮಲ್ಲೇ ಇನ್ನೊಂದು ಟರ್ಮ್ ಬರಬೇಕು ಅನಿಸುತ್ತೆ ನನಗೆ ಪರ್ಸ್ನಲಿ.
ಅವ್ರಿಗೆ ಏಜ್ ಆಗಿಲ್ಲ ಅಂತೀರ?
ಇಲ್ಲ, ಈಗ ಈಗ ಎಪ್ಪತ್ತೆರಡು ಎಪ್ಪತ್ತೆರಡು ಎಪ್ಪತ್ತ್ಮೂರು ಕರೆಕ್ಟ್, ಎಪ್ಪತ್ತೆರಡಾ ಇನ್ನೂ ಏಜ್ ಇದೆ.
ಎಪ್ಪತ್ತೆರಡು. ಹ್ಞೂ ಹ್ಞೂ ಇನ್ನು ಇನ್ನು ಎರಡು ವರ್ಷ ಮೂರು ವರ್ಷ.
ಬಟ್ ಏಜ್ ಆಗಿಲ್ಲ, ಏಜ್ ಆಗಿಲ್ಲ ಅಂದರೆ ಯಾಕೆ ಹೇಳ್ತೆ ಅಂದರೆ is like fifty fifty ಒಳಗೆ ಇರಂಗಿದ್ದಾರೆ ಅವರು. ಆ ಥರ ಫಿಸಿಕಲ್ ಫಿಟ್ನೆಸ್ಸು, ಸ್ಟ್ಯಾಮಿನಾ ಇದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ,
ದೇವರು ಅವ್ರಿಗೆ ಆಯುಷ್ಯಾರೋಗ್ಯ ಕೊಡಬೇಕು. ಈ ಟ್ವೆಂಟಿ ಟ್ವೆಂಟಿ ಫೋರ್ಲು ಬರಬೇಕು, ಟ್ವೆಂಟಿ ಟ್ವೆಂಟಿ ನೈನ್ಲೂ ಬರಬೇಕು ಅವರು.
ಅಂದರೆ ಆಡಳಿತ ಚೆನ್ನಾಗಿದೆ.
ಆ ಫೈನ್ ಫೈನ್ ಬ್ಯೂಟಿಫುಲ್.
ಹಾಂ
ಹಾಂ,
ಹಾಂ ನಮ್ಮ ಲೋಕಲಲ್ಲಿ ಪ್ರತಾಪ್ ಸಿಂಹ ಹೇಗೆ ಸರ್?
ನ್ಯಾಷನಲ್ ಲೆವೆಲಿಂದ ಬರೋಣ. ಮೋದಿ ಅವ್ರದ್ದು ಹೆಂಗೆ ಅಂತಂದರೆ, ಅವ್ರ ಆಡಳಿತ ಒಂಬತ್ತು ವರ್ಷ ಆಗಿದೆ, ಹತ್ತು ವರ್ಷ ಹತ್ತತ್ರ ಆಯಿತು, ಯಾವುದೇ ಒಂದು ಹಗರಣವಿಲ್ಲ ಅವ್ರದ್ದಿಲ್ಲ.
ಹಾಂ ಹ್ಞೂ
ಅವರು ಸ ಅವರು ಇದಿಲ್ಲ, ಅವ್ರ ಕ್ಯಾಬಿನೆಟ್ ಇದೆಯಲ್ಲ ಲೋಕಸಭಾ, ಒಬ್ಬೊಂದು ಇಲ್ಲ.
ಕ್ಯಾಬಿನೆಟಲ್ಲಿ. ಹ್ಞೂ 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 ಹ್ಞೂ
ಕಾಂಗ್ರೆಸ್ಸಲ್ಲಿ ಇದ್ದಾಗ ಎಲ್ರಿಗೂ ಗೊತ್ತಿದೆ, ನಾಲ್ಕು ನಾಲ್ಕು ಐದು ಒಂದು ಹತ್ತು ಹಗರಣ ಒಬ್ಬರದು. ಪ್ರೈಮ್ ಮಿನಿಸ್ಟರ್ ಪ್ರೈಮ್ ಪಾಪ ಮನಮೋಹನ್ ಸಿಂಗ್ ಇದ್ರು ಅವ್ರದ್ದೇನಿಲ್ಲ. ಒಂದು ಹತ್ತು ಜನ ಹಗರಣಗಳು ಸೌತಲ್ಲಿ ಯಾರ್ಯಾರ್ದು ಗೊತ್ತಲ್ಲ ನಿಮಗೆ, ಕರುಣಾನಿಧಿ ಮಗಳದು,
ಹೌದು. ಹ್ಞೂ ಹ್ಞೂ
ರಾಜ, ಇವ್ರುಗಳೆಲ್ಲ ಇತ್ತಲ್ಲ ಗೊತ್ತಲ್ಲ.
ಹ್ಞೂ ಹ್ಞೂ ದೊಡ್ಡ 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 ಹಗರಣಗಳು.
ಸೀತಾರಾಮ್ ಕೇಸರಿದಿತ್ತು, ಎಲ್ಲ ತರಾವರಿ ಹಗರಣಗಳು, ಬೋಫೋರ್ಸ್ ಅಂತ ಅದಂತೆ ಇದೆ ಅಂತೆ. ಪ್ರೈಮರಿ ಪ್ರೈಮ್ ಮಿನಿಸ್ಟರ್ ಆವಾಗ ಯಾರು ರಾಜೀವ್ ಗಾಂಧಿ ಇಲ್ಲ, ಅವನದೇ ಹಗರಣ ಇತ್ತಲ್ಲ ಬೋಫೋರ್ಸ್ ಹಗರಣ. ಹಂಗೆ ಇವ್ರದ್ದು ಯಾವುದೇ ಇಲ್ಲ. ಒಂಬತ್ತು ವರ್ಷದಿಂದ ಯಾರು ನೋಡಿದ್ದೀರಾ?
ಹಾಂ
ಅದು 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 ಪಬ್ಲಿಕ್ ಮನಿನ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಮಾಡಿರೋದು ನಮ್ಮ ಬಿ ಜೆ ಪಿ ಮೋದಿ ಸರ್ಕಾರ.
ಹಾಂ ಮೋದಿ
ಇನ್ನೂ ಹತ್ತು ವರ್ಷ ಬರಬೇಕು ಅವರು ಅಂತ ನನ್ನ ಅಭಿಲಾಷೆ.
ಅಂದರೆ
ಇನ್ನು ಅದು ನ್ಯಾಷನಲ್ ಲೆವೆಲ್, ಆಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲ ನಾವೇನು ಹೇಳಬೇಕಾಗಿಲ್ಲ. ಇಂಟರ್ನ್ಯಾಷನಲ್ ಭಾಳ ಫೇಮಸ್ ಇದೆ. ಬ ಒಂದು ಮೋದಿ ಇರೋದ್ರಿಂದ ನಮ್ಮ ದೇಶಕ್ಕೊಂದು ಗತ್ತು ಗಾಂಭೀರ್ಯ ಮರ್ಯಾದೆ ಬಂದಿರೋದು ಫಾರಿನ್ ಕಂಟ್ರೀಸಲ್ವೇ. ಈಗ ರಾಜ್ಯದ ಮಟ್ಟಕ್ಕೆ ಬರೋದಾದರೆ
ಇಲ್ಲ.
ರಾಜ್ಯ ಘಟಕ ಸ್ವಲ್ಪ ಅಂತ ಮೇ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ. ಅವ್ರದ್ದೇ ಆದ ಸಮಸ್ಯೆಗಳು, ಏನೇನು ನೂರೆಂಟು ಅವ್ರದ್ದೇ ತರ್ಕಗಳು, ಯಂಗ್ಸ್ಟರ್ಸ್ ಕೊಟ್ಬಿಟ್ಟಿದ್ದಾರೆ, ಈ ಸೀನಿಯರ್ಸ್ ಎಲ್ಲ ತಿರುಗಿ ಬಿದ್ದಿದ್ದಾರೆ, ಅದೆಲ್ಲ ಆಯಿತು. ಅಂದ್ರೆ ಮತ್ತೆ ನೀವು ಮೈಸೂರಿಗೆ ಬಂದಾಗ ಇಲ್ಲಿ ಎಲ್ಲ ಏನೋ ನಡೀತಾ ಇದೆ ಪಿತೂರಿಗಳು. ಈ ಸಿದ್ದರಾಮಯ್ಯನ ಮಗ ತನ್ನ ಮಗ ಅವನ ಮಗನ್ನ ಕೂರಿಸ್ಕೊಳ್ಳೋದಕ್ಕೆ ಏನೇನು ಬೇಕೆಲ್ಲ ಮಾಡ್ತಾಯಿದ್ದಾರೆ.
ಹ್ಞೂ
ಯತೀಂದ್ರ ಸಿದ್ದರಾಮಯ್ಯನ ಈಗ ಬ ಮೈಸೂರು ನಿಲ್ಸ್ಕೋಬೇಕು, ಗೆಲ್ಸ್ಕೋಬೇಕು ಅವ್ರು. ಅದರಿಂದ ಈ ಈಗ ಹಾಲಿ ಸಿಟ್ಟಿಂಗ್ ಎಂ ಪಿ ಮೇಲೆ ಏನೇನು ಬೇಕೋ ಅವೆಲ್ಲ ಗೂಬೆ ಕೂರಿಸೋದು, ಅನ್ವಾಂಟೆಡ್ ಎಲ್ಲ ತಂದು ಮಾಡೋದು. ಏನೋ ರೋಡ್ ನ್ಯಾ ಇದು ಎಕ್ಸ್ಪ್ರೆಸ್ ಹೈವೇ ಸರಿ ಮಾಡಿಲ್ಲ ಅಲ್ಲಪ್ಪ, ನೂರ ನಲ್ವತ್ತು ಕಿಲೋಮೀಟ್ರು ಎಂಟೂವರೆ ಸಾವಿರ ಕೋಟಿ ಪ್ರಾಜೆಕ್ಟು. ಒಂದು ಸಣ್ಣ ಮನೆ ಕಟ್ಟಬೇಕಾದ್ರೆ ಒಂದು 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 ಐವ ಇವತ್ತು ಒಂದು ಲಕ್ಷಕ್ಕೂ ಮನೆ ಕ ಇದು ಒಂದು ಕೋಟಿಗೂ ಕಟ್ಟೋರಿದ್ದಾರೆ. ಅಷ್ಟೆಲ್ಲ ಮಾಡಿ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದೇ ಇರುತ್ತೆ. ಇನ್ನು ಎಂಟೂವರೆ ಸಾವಿರ ಕೋಟಿ ಪ್ರಾಜೆಕ್ಟ್ ಮಾಡಬೇಕು ಅಂದ್ರೆ ಮಳೆ ಹೋದಾಗ ಒಂದು ಸ್ವಲ್ಪ ನೀರು ನಿಲ್ಲುತ್ತೆ, ಸರಿ ಮಾಡ್ಕೋಬೋದು ಅವೆಲ್ಲ. ಅದನ್ನೇ ದೊಡ್ಡ ಹಗರಣ ಮಾಡೋದು. ಈ ಮರ ನನ್ನ ತಮ್ಮ ಮರ ಕಟ್ ಮಾಡಿ ಅದೊಂದು ಹಗರಣ ಮಾಡೋದು. ಅವ್ನು ಅಗ್ರಿಮೆಂಟ್ ಇರೋದು ಎಲ್ಲ ನಿಮ್ಗೆ ಗೊತ್ತಿರೋದೆ. ಅಗ್ರಿಮೆಂಟ್ ಇರೋದು ಅವನಿಗೆ ಬರೋ ಜನವರಿ ಇಪ್ಪತ್ನಾಲ್ಕರ ಮೇಲೆ ಅವನಿಗೆ ಅಗ್ರಿಮೆಂಟ್ ಇರೋದು. ಯಾರೋ ಮಾಡೋದು ತಪ್ಪು ಇವನಿಗೆ ಮೇಲೆ ಗೂಬೆ ಕೂರಿಸೋದು. ಅಂದರೆ ಎಲ್ಲ ಏನು ಮಾಡೋದು, ಎಲ್ಲ ವ್ಯವಸ್ಥೆನ ಅವ್ನ ಪರವಾಗಿ ಎಗ್ನೆಸ್ಟಾಗಿ ಎಗ್ನೆಸ್ಟು ಪ್ರತಾಪ್ ಸಿಂಹ ಮಾಡೋದು, ತನ್ನ ಮಗನಿಗೆ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆಲ್ಲ ಮಾಡ್ತಾಯಿದ್ದಾರೆ.
ಫ್ರೀ ಪಾಸ್ ಕೊಟ್ಟಿರೋದು sir, smoke bomb ಹಾಕಿದ್ರು ಪಾರ್ಲಿಮೆಂಟ್, ಭದ್ರತೆ ಎಲ್ಲ ಹೋಗ್ಬಿಡ್ತು.
free pass ಅಂದರೆ ಸರ್ ಈಗ ಹೋಗುತ್ತೆ ಸರಿ. ಈಗ ಯಾರು ಎಲ್ಲರನ್ನೂ ನಾವು ನೋಡೋಕ್ಕಾದ್ದೆ ಸ ಈಗ ಎಂ ಪಿ ಅಂದರೆ ನಿಮಗೆ ಎಂಟು ಎಂ ಪಿ ಅಂದರೆ ನಿಯರ್ಲಿ ಎಂಟು ಎಂಟು ವಿಧಾನಸಭಾ ಕ್ಷೇತ್ರ ಕವರ್ ಮಾಡ್ಬೇಕು, ಎಂಟರಿಂದ ಒಂಬತ್ತು ಎಲ್ಲರನ್ನೂ ನೋಡೋಕ್ಕಾದ್ದ ಅವನು ಮನೋರಂಜನೆ ಕೊಟ್ಟಿದ್ದ. ಏನೋ ಬಂದ ಒಳ್ಳೇದಪ್ಪ, ಅವ್ರ ಅವರ ಫಾದರ್ ಪರಿಚಯ ಇದ್ರಂತೆ, ಓ ನಾವು ಅವ್ರ ಮಗನ ತಗಪ್ಪ ಅಂತ ಕೊಟ್ಟಿದ್ದಾನೆ. ಅವ್ನು ಮಿಸ್ಯೂಸ್ ಮಾಡ್ಕೋಬೇಕು ಅಂತ ಹೇಳಿದ್ನಾ? ಅದು ಅವ್ನು ಪ್ರತಿಯೊಬ್ಬರೂ ನಾವು ಇದು ಮಾಡೋಕ್ಕಾಗಲ್ಲ. ಇನ್ನು ಗುಡ್ ಇನ್ಟೆನ್ಷನ್ ಇಂಟೆನ್ಷನ್ ಕೊಟ್ಟಿದ್ದಾನೆ, ಆಯ್ತಪ್ಪ ಹೋಗ್ರಪ್ಪ ನಮ್ಮ ಹುಡುಗರು ನೋಡ್ಕೊಬರ್ರೆ, ಹೊಸಪ್ಪ ಅವನೇನು ಹೇಳ್ತಾನೆ, ಹೊಸ ಪಾರ್ಲಿಮೆಂಟ್ ಅಣ್ಣ ನೋಡ್ಬೇಕು ಅಂತ ಏನೋ ಹೇಳ್ತಾನೆ ಅವನು, ಸರಿಯಪ್ಪ ಅಂತ ಕೊಟ್ಟಿದ್ದಾನೆ. ಇವ್ನು ಹೋಗಿ ಮೇ ಆ ಥರ ಮಿಸ್ಯೂಸ್ ಅಂದರೆ it's not a terrorism activity, but ಅದನ್ನೇ ಪ್ರೊಜೆಕ್ಟ್ ಮಾಡ್ತಾರೆ, ಟೆರಿಸಮ್ ಆ್ಯಕ್ಟಿವಿಟಿ ಅಂತ ಪ್ರೊಜೆಕ್ಟ್ ಮಾಡೋದು. ಅವನು ಯೂತ್ ಜೋಶಲ್ಲಿ ಏನೋ ಒಂದು ನಾವು ನ್ಯೂಸ್ ಮಾಡಬೇಕು ಅನ್ನೋ ಥರ ಇರ್ಬೋದು, ಒಂದು ಸ್ಮೋಕ್ ಬಾಂಬ್ ಇಟ್ಬಿಟ್ರು. But that's also not allowed. But ಇವನೇಂದರೆ ಅದನ್ನೆಲ್ಲ ಆ ಕಡೆ ಟರ್ನ್ ಮಾಡ್ತಾಯಿದ್ದಾರೆ ಎಗನೆಸ್ಟ್ ಪ್ರತಾಪ್ ಸಿಂಹ ಟರ್ನ್ ಮಾಡೋದಕ್ಕೆ ಇವೆಲ್ಲ ಕತೆಗಳು. ಈಗ ಪಾಸ್ ಕೊಟ್ಟಿದ್ದೀನಿ ಅಂತಂದರೆ ಹೋಗಿ ಕೂಳೆ ಮಾಡೋದು ಪಾಸ್ ಕೊಟ್ಟಿದ್ದೀವ, ಅವ್ರದ್ದು ಪ್ರ ಮನೋರಂಜನ್ ತಂದೆ ಇವರೆಲ್ಲ ಅಲ್ಲೇ ವಿಜಯನಗರ ಏರಿಯಾ, ಅವರು ಅಲ್ಲೇ ಫ್ರೆಂಡ್ಸ್ ಅವರೆಲ್ಲ, ಏನೋ ನಮ್ಮ ಮಗ ಪಾಸ್ ಹೌದೇನಪ್ಪ ತಗಪ್ಪ ಅಂತ ಕೊಟ್ಟಿದ್ದಾನೆ. ಇವನು ಹೋಗಿ ಹಂಗೆ ಮಾಡೋ ಅಂತ ಹೇಳಿದಾನ, ಇವ್ನು ಮಾಡಿದ್ರೆ ಏನು ಮಾಡೋದು? And that is lapses of security also.
ಅಂದರೆ
Security ಮಾಡ್ಬೇಕಾದ್ರೆ ಡ್ಯೂಟಿ ಹಿಡಿಬೇಕಾಯ್ತು ಅವ್ರನ್ನ, ಯಾಕೆ ತಗೊಂಡೋಗ್ತಾರೆ ಅಂತ ಅದನ್ನು ಕಣ್ ತಪ್ಪಿಸಿ ಹೋಗಿದಲ್ಲ ಪಾಪ, ಅವರು ಏನೂ ಮಾಡೋಕ್ಕಾಗಲ್ಲ. ಕಳವನೆಚ್ಚ ಕಾಯವನೆಚ್ಚ ಅಂದ್ರೆ ಗಾದೆ ಮಾತು ಇವತ್ತಲ್ಲ ಇನ್ನೂರು ವರ್ಷ ಅಲ್ಲ ಸಾವಿರ ವರ್ಷ ಆದರೂ ಸತ್ಯನೇ ಅದು. ಕಳವನೆಚ್ಚ ಕಾಯವನೆಚ್ಚ ಕದ್ದು ಹೋಗಿರೋದು ಅವರು. ಜಸ್ಟ್ ಹೇಳದ್ನಲ್ಲ ಗಾದೆ ಮಾತು ಇನ್ನು ಸಾವಿರ ವರ್ಷ ಸುಳ್ಳಾಗಲ್ಲ.
ವೇದ ಸುಳ್ಳಾದರು ಗಾದೆ ಸುಳ್ಳಾಗ
ಹಾಂ, ಮತ್ತು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ, ಅದೊಂದು ನಾನು ನೋಡಿದೆ. ಇನ್ನು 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 ಇನ್ನೂರು ವರ್ಷ ಆದರೂ ನಾನು ಮಾಡಬೇಕು ಅಂತಂದು ಮಾಡೇ ಮಾಡ್ತಾನೆ. ಹಾಗಾಗಿ ಮಾಡಿದ್ದಾರೆ ಅಷ್ಟೇ, ಅದು ದೊಡ್ಡ ಇಶ್ಯೂ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಆದರೆ ಅನ್ನೋದು.
ಮೂರು ರಿ ರಿಂಗ್ ಸೆಕ್ಯೂರಿಟಿನ ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂದರೆ ಅದು ಹೆಂಗೆ ತಪ್ಪಿಸಿದಾರೆ ಅಂದರೆ ಅದು ಮೆಟಲ್ ಎಲ್ಲ ಇಟ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ
ಅದನ್ನು ಮೀರಿ ಇವರು ಶೂ ಒಳಗೆ ಹಾಕೊಂಡು ನಿಮ್ಮ ಸ್ಟೇಟಲ್ಲಿ ಏನೂ ಆಗೇ ಇಲ್ವಂಥದ್ದು.
ಹ್ಞೂ
ಸ್ಟೇಟಲ್ಲ ಎಲ್ಲ ಸ್ಟೇಟು ಬಿ ಜೆ ಪಿ ಇರೋ ಕಡೆನೂ ಆಗಿದೆ, ಕಾಂಗ್ರೆಸ್ ಇರೋ ಕಡೆ ಆಗಿದೆ, ದಳ ಇರೋ ಕಡೆ, ತೆಲಂಗಾಣ ಇದ್ರಾಗ ಡಿ ಎಮ್ ಕೆ ಇರೋ ಕಡೆನೂ ಆಗಿದೆ ಸೆಕ್ಯೂರಿಟಿ ಲ್ಯಾಪ್ಸಸ್ಸು.
ಹ್ಞೂ
ಏನು ಹೊಸದೇನಲ್ವಲ್ಲ, but they tried the level best ಮಾಡಿದೆ.
ಈಗ ರಾಮ ಮಂದಿರ ಕಟ್ಟಿದ್ರು ಅಯೋಧ್ಯೆನಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ರಾಮ ಮಂದಿರ ಎಷ್ಟು ಬಿಡು, ಐನೂರು ವರ್ಷದಿಂದ ಮಾಡೋಕ್ಕಾಗದೆ, ಐನೂರು ವರ್ಷದಿಂದ ನಮ್ಮ ಹಿಂದೂ ಇಡೀ ಪ್ರಪಂಚದಲ್ಲಿ ಎರಡೇ ಹಿಂದೂ ದೇಶ ಇರೋದು, ಒಂದು ಇಂಡಿಯಾ, ಅದು ಬಿಟ್ಟರೆ ನೇಪಾಳ. ನಮ್ಮಲ್ಲೇ ಕಟ್ಟೋಕ್ಕಾಗ ಐನೂರು ವರ್ಷ ಶ್ರಮ ಪಡಬೇಕಾಯ್ತು ಅದು ಕಟ್ಟೋಕ್ಕೆ, ಮಾಡಬೇಕಾಯ್ತು. ಗೌರ್ಮೆಂಟ್ ಗೌರ್ಮ ಇವ್ರಿಗೂ ಅವಕಾಶ ಐತಲ್ಲ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತು ವರ್ಷ ಆಳಿದ್ರಲ್ಲ, ಯಾಕೆ ಮಾಡಲಿಲ್ಲ? ಇವ್ರು ಬಂದು ಒಂಬತ್ತು ವರ್ಷಕ್ಕೆ ಹೆಂಗೆ ಮಾಡಿದ್ರು?
ಹ್ಞೂ
ನಮ್ಮ ಇಡೀ ಪ್ರಪಂಚದಲ್ಲಿ ನಾವು ಇನ್ನು ಕಟ್ಟೋಣ ಹಂಗಾರೆ ದೇವಸ್ಥಾನನ, you can build only temples in India, ಅದು ಬಿಟ್ಟರೆ ನೇಪಾಳ ಅಷ್ಟೇ ಮಾಡಿದ್ದೀವಿ. ಅಟ್ಲೀಸ್ಟ್ ಮಾಡಿದಿಲ್ಲ, ಅದೊಂದೇ ಅಲ್ಲ, ಬೇಕಾದ್ರೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡಿದ್ದಾರೆ, ಗೊತ್ತಲ್ಲ ನಿಮಗೆ?
ಏರ್ಪೋರ್ಟು ಆಗಿದೆ ಈಗ.
ಹಾಂ
ಅಯೋಧ್ಯೆ ಒಂದು ಸಣ್ಣ ಊರು, ಅಷ್ಟೊಂದು ಏನು ಫೇಮಸ್ ಆಗಿರಲಿಲ್ಲ, ಸುಮ್ಮನೆ ಬರೀ ಹೆಸರಲ್ಲಿ ಮಾತ್ರ ಇತ್ತು ಅಷ್ಟೇ.
ಹಾಂ ಹೌದು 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 ಮಾಡಿದ್ದಾರೆ.
ಈಗ ಭಾಳ ಡೆವಲಪ್ಮೆಂಟ್ ಆಯಿತು ಈಗ ಜನ.
ಎಸ್, ಅದು ಹಾಂ ಅದೆಲ್ಲ ಅದೇ ಎಲ್ಲ ಎಕಾನಮಿ ಡೆವಲಪ್ ಆಗುತ್ತೆ, ಏನೋ ಸ್ಪಿರಿಚುವಲ್ ಆಗಿ ಜನಗಳಿಗೆಲ್ಲ ಒಳ್ಳೆ ಒಳ್ಳೆ ಭಾವನೆ ಬರುತ್ತೆ, ಒಳ್ಳೆ ಆಲೋಚನೆ ಮಾಡ್ಬೋದು. ಬರೀ ದುಡ್ಡಿನ ಪ್ರಶ್ನೆ ಬರಲ್ಲ ಅಲ್ಲಿ, ಒಳ್ಳೆ ಆಲೋಚನೆಗಳು ಬರುತ್ತೆ, ಎನ್ಲೈಟನ್ಮೆಂಟ್ ಆಗುತ್ತೆ ಅಲ್ಲಿ.
ಹೌದು ಹೌದು ನಿಜ.
ಒಂದು ಪ್ರಪಂಚದಲ್ಲಿ ಈಗ ನಮ್ಮ ತಿರುಪತಿ ಹೆಂಗಿದೆ ಅಥವಾ ವ್ಯಾಟಿಕನ್ ಸಿಟಿ, ವರ್ಲ್ಡಲ್ಲಿ ಫೋಕಸ್ ಪಾಯಿಂಟ್ಸ್ ಅಂತವು.
ಹ್ಞೂ ಹ್ಞೂ
ಅದೇ ಥರ ಮಾ ತಿರುಪತಿನೂ ಒಂದು ಫೋಕಸ್ ಪಾಯಿಂಟು, ನೆಕ್ಸ್ಟು ರಾ ಅಯೋಧ್ಯೆನೂ ಒಂದು ಫೋಕಸ್ ಪಾಯಿಂಟ್ ಆಗುತ್ತೆ. ಫೋಕಸ್ ಪಾಯಿಂಟಿಂದ ರೇಡಿಯೇಟ್ ಆಗ್ತಾ ಇರ್ತದೆ ಒಳ್ಳೊಳ್ಳೆ ಭಾವನೆಗಳು, ಒಳ್ಳೊಳ್ಳೆ ಇದು ಎಲ್ಲ ಜನಗಳಿಗೆಲ್ಲ ಒಳ್ಳೆ ಬುದ್ಧಿ, ಒಳ್ಳೆ ಭಾವನೆ ಬರುತ್ತೆ.
ಹ್ಞೂ
ಅದು ಹಿಂದೂಗಳಿಗೂ ಒಳ್ಳೆ ಭಾವನೆ ಬರ್ಬೋದು, ಮುಸ್ಲಿಮ್ಸು ಕನ್ವರ್ಟ್ ಆಗ್ತಾರೆ.
ಹ್ಞೂ
ಈಗ ಅಲ್ಲಿ ನೋಡೋದಲ್ಲ, ನಾನು ಸುಪ್ರೀಂ ಕೋರ್ಟ್ ಕೇಸ್ ಹಾಕೊಂಡಿದ್ದೀನಿ, ಅಜೀಜ್ ಪಾಷಾ ಅವನು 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 ಮೋದಿ ಒಳ್ಳೆ ಕೆಲಸ ಮಾಡಿದಂತ ಈಗ ನೋಡಿ ಅವ್ನಿಗೆ ಅದು ಅನ್ಸಾರಿ ಅದು ರೇಡಿಯೇಟ್ ಆಗ್ತಾ ಇರ್ತದೆ ನೋಡಿ.
ಹೌದು. ಹ್ಞೂ ಅನ್ಸಾರಿ. ಹ್ಞೂ ಹ್ಞೂ ಹ್ಞೂ
ಆ ಥರ ಅವ್ನಿಗೆ ಒಳ್ಳೆ ಭಾವನೆ ಬಂದಿದೆ. ಹಂಗೆ ಮುಸ್ಲಿಮ್ಸು ಇರ್ಬೋದು, ಅವ್ರಿಗೂ ಒಳ್ಳೆ ಭಾವನೆ ಗ್ರ್ಯಾಜುವಲಾಗಿ ಬರ್ತದೆ.
ಹ್ಞೂ ಈಗಿನ ಯೂತ್ಸು ದಾರಿ ತಪ್ತಿರೋದು ಜಾಸ್ತಿ. ಇದರಿಂದ ಟೆಂಪಲ್ಗಳಿರೋದ್ರಿಂದ ಏನಾದರೂ ಸ್ವಲ್ಪ ಅನುಕೂಲ ಆಗ್ಬೋದು.
ಹ್ಞೂ ಹೌದು ಹೌದು. ಈಗ ಮನೋರಂಜನೆ ಯೂತ್ಸೆ ನೋಡಿ ಏನು ಮಾ ಅಂದರೆ ಅವರು ಏನೋ ಹೈಪ್ ಮಾಡೋಕ್ಕೂ ಏನೋ ನಮಗೂ ನಾವು ಯೂತ್ಸ್ ಆಗಿದ್ದಾಗ ನಮಗೂ ಅಂದ್ರೆ ಏನೋ ನ್ಯೂಸ್ಗೆ ಅದು ಇತ್ತು, ನಮಗೂ ಅದು ಇರ್ತದೆ, ಯೂತ್ ಯೂತ್ ಜೋಶಲ್ಲಿ ಇರ್ತದೆ.
ಹ್ಞೂ ಕ್ರೇಜ್ ಐಡೆಂಟಿ ಮಾಡ್ಕೋ ಐಡೆಂಟಿಟಿ ನಾವು ತೋರಿಸ್ಕೋಬೇಕು. ಹೌದು.
ನಾವು ಮಾಡಿದ್ದೀವಿ ಅಂತ ಚೇಷ್ಟೆಗಳು.
ಹಾಂ ಹಾಂ ಹಾಂ
ಬಟ್ ಇವರು ಆ ಲೆವೆಲ್ ಮಾಡಿದ್ರೆ ಸಣ್ಣ ಪುಟ್ಟಲ್ಲಿ ನಾವು ಮಾಡಿದ್ವಿ. ಅವ್ರು ಇಷ್ಟೆಲ್ಲ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿಲ್ಲ, ಏನೋ ತಾ ಚೇಷ್ಟೆ ತಮಾಷೆಗೆ ಅಥವಾ ನ್ಯೂಸ್ ಮಾಡಬೇಕು ಅಂತ ಏನೋ ಇರ್ತದೆ, ಸುಮ್ಮನೆ ನ್ಯೂಸ್ ಮಾಡ್ಬೇಕಣಪ್ಪ ಏನೋ ಒಂದು ಇರುತ್ತೆ, ಹಂಗಾಗುತ್ತೆ.
ಹ್ಞೂ ಹ್ಞೂ ಈ ಇಪ್ಪತ್ತಾರು ಪಕ್ಷಗಳು ಸೇರಿಕೊಂಡು ಮೋದಿ ಅವ್ರಿಗೆ ಹಾಂ ಹಾಂ
ಅದೇ ಇಂಡಿಯಾ ಇಂಡಿಯಾ ಸೇರುತ್ತೆ. ಈಗಾಗಲೇ ಕಟ್ಚಾಟ ಶುರುವಾಗಿದೆಯಲ್ಲ ಟಿ ಎಮ್ ಸಿ ಕಾಂಗ್ರೆಸ್ಸು ನಿನ್ನೆ
<laughs>
ಆವಾಜ್ ಹಾಕೊಳ್ಳಲ್ಲ, ಎಲ್ಲ ನಿಲ್ಲಲ್ಲ ಸರ್ ಅವೆಲ್ಲ, ಎಲ್ಲ ಸುಮ್ಮನೆ ಟೈಮ್ ಬೀಯಿಂಗ್ ಅಷ್ಟೇ.
ಇಂಥದ್ದೇನೆ. ಹ್ಞೂ
ಏನು ಅಂದರೆ ಅವ್ರು ಏನೇನೋ ಪ್ರಯತ್ನ ಮಾಡ್ತಾಯಿದ್ದಾರೆ.
ಹ್ಞೂ
ಏನೋ ದೇವರು ಒಳ್ಳೇದಕ್ಕೆ ಬಿ ಜೆ ಪಿ ಪಕ್ಷ ಇಟ್ಟಿದೆ. ಬಟ್ ನಮಗೆ ಬಿ ಜೆ ಪಿ ಅಂತಲ್ಲ, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರು ಬೇಕು ನಮಗಷ್ಟೇ.
ಹ್ಞೂ
ಇದೇ ಕಾಂಗ್ರೆಸ್ ಅವರು ಅವಕಾಶ ಕೊಟ್ಟಿದ್ದಲ್ಲ ಬಿಗಿನಿಂಗ್, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಕೊಟ್ಟಿಲ್ವೇ, ಅವ್ರು ಯಾಕೆ ಒಳ್ಳೆ ಆಡಳಿತಗಳೆಲ್ಲ ಒಳ್ಳೆ ಇದು ಮಾಡಲಿಲ್ಲ?
ಹ್ಞೂ
ಎಲ್ಲ ಬರೀ ಹಗರಣಗಳು, ದುಡ್ಡು ತಿಂದು ಸ್ವಲ್ಪ ಸ್ವಜನ ಪಕ್ಷಪಾತ, ದೇಶನೇ ಮಾರ್ಕೊಂಡ್ರು, ಏನೇನೋ ಮಾಡಿದ್ರು.
ಹ್ಞೂ
ಅವ್ರಿಗೂ ಅವಕಾಶ ಈಗ ಒಂದು ಒಂಬತ್ತು ವರ್ಷದಿಂದ ಇವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಮಾಡಲಿ ಬಿಡಿ, ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗೋದು ಬೇಕು ಅಷ್ಟೆ.
ಹ್ಞೂ ಹ್ಞೂ ಈ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವ್ರ ಆಡಳಿತ, ಇವ್ರದ್ದು ಹತ್ತು ವರ್ಷ ಆಯಿತು ಆಡಳಿತ.
ಹೌದು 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 ಹೌದು.
ಇವ್ರದ್ದು ಡೆವಲಪ್ಮೆಂಟ್ ಚೆನ್ನಾಗಾಗಿದೆ ಅಥವಾ ಅವ್ರದ್ದು ಆಗಿತ್ತರ ಎಕನಾಮಿಸ್ಟ್ ಅಲ್ವಾ ಅವರು? ಮನಮೋಹನ್.
ಎಕನಾಮಿಸ್ಟು, ಬಟ್ ಒಬ್ಬಂದು ಪಾಪ ಎಕನಾಮಿಸ್ಟು ಬರೀ ಎಕಾನಮಿನೇ ಎಲ್ಲ ಆಗಲ್ಲ ಸರ್, ನಮಗೆ ಫಿಸಿಕಲ್ ಡೆವಲಪ್ಮೆಂಟ್ ಆಗಬೇಕು. ಹೇಗೆ ಹೇಗೆ ಎಲ್ಲ ಕಡೆ ಟ್ರೈನು, ರೈಲ್ವೆ ಸ್ಟೇಷನ್ಸು, ಟ್ರೈನ್ಸ್ ಜಾಸ್ತಿ ಮಾಡಿದ್ದಾರೆ, ಏರ್ಪೋರ್ಟ್ಗಳಾಗಿದೆ, ದೇವಸ್ಥಾನಗಳು ಇಂಪ್ರೂವ್ ಮಾಡಿದ್ದಾರೆ, ಕಾರಿಡಾರ್ ಆಗಿದೆ.
ಹ್ಞೂ
ಸುಮ್ಮನೆ ಎಕಾನಮಿ ಮಾಡ್ಕೊಂಡು ಸುಮ್ಮನೆ ನಮ್ಮದು ಜಿ ಡಿ ಪಿ ಇಷ್ಟ ಆಯಿತು, ಅದು ಇಷ್ಟ ಆಯಿತು, ಏನು ಬಂತು ನನಗೆ? ಬರೀ ದುಡ್ಡು, ದುಡ್ಡು ಇಲ್ಲ ಅದು ಬೇರೆ ವಿಚಾರ. ದುಡ್ಡೆಲ್ಲ ಪ್ರಶ್ನೆ. You have to get the facilities, infrastructure ಬೇಕು ನಮಗೆ. ಹೇಳ್ದಲ್ಲ ನಿನಗಾಗಲೇ, ಒಳ್ಳೆ ಏರ್ಪೋರ್ಟ್ಗಳು ಎಷ್ಟು ಏರ್ಪೋರ್ಟ್ ಕೊಟ್ಟಿದ್ದಾರೆ. ಅವ್ರ ರಿಜಿಮಲ್ಲಿ ನಾನೆಲ್ಲ ಪೇಪರ್ ಓದ್ದಂಗೆ ಬರೀ ಎರಡೋ ಏನೋ ಏರ್ಪೋರ್ಟ್ ಮಾಡಿದ್ದು, ಇವನು ಬಂದಾಗ ಇಪ್ಪತ್ತೇಳು ಏರ್ಪೋರ್ಟ್ ಮಾಡಿದ್ದಾನೆ. ಚಾಮರಾಜನಗರ ಕೊಂಪೆ ಅದು ಮೂವತ್ತು ಕೋಟಿ ರೂಪಾಯಿ ರೈಲ್ವೆ ಪ್ಲ್ಯಾಟ್ಫಾರ್ಮ್ ವರ್ಕ್ ನಡೀತಾ ಇದೆ. ಯಾರು ಕೇಳಿದ್ರು ಅದನ್ನ? ನಾವು ಚಿಕ್ಕ ನಾವು ಚಾಮರಾಜನಗರ ಸೈಡ್ ಅವರೇ, ಚಿಕ್ಕನಿಂದ ಒಂದು ಡೆವಲಪ್ಮೆಂಟ್ ಆಗಿರಲಿಲ್ಲ. ಮೂವತ್ತು ಕೋಟಿ ರೂಪಾಯಿ ಇದು ರೇ ಅದು ಲಾಸ್ಟು ಜಂಕ್ಷನ್ನು ಕರ್ನಾಟಕಕ್ಕೆ ಮೂವತ್ತು ಕೋಟಿ ರೂಪಾಯಿ ವರ್ಕ್ ನಡೀತಾ ಇದೆ.
ಹ್ಞೂ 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 ಹೌದು.
ಈಗ ನೆಕ್ಸ್ಟ್ ಮೈಸೂರಲ್ಲಿ ಇದನ್ನು ಡೆವಲಪ್ ಮಾಡೋಕ್ಕೆ ಈ ನಾ ಇದ್ರ ಹತ್ರ ಜ ಎಂಟುನೂರು ಪ್ರೋ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಕಿದ್ದಾರೆ.
ಹ್ಞೂ
ಸಂಗೊಳ್ಳಿ ರಾಯಣ್ಣ ಏರ್ಪೋರ್ಟು, ಏರ್ಪೋರ್ಟ್ಗಳು ಮೂರ್ನಾಲ್ಕು ಆದವು. ಈಗ ಬೆಂಗಳೂರು ಏರ್ಪೋರ್ಟ್ ಅಪ್ಗ್ರೇಡ್ ಆಯಿತು.
ಹ್ಞೂ
ಇಲ್ಲ ಒಳ್ಳೆ ಡೆವಲಪ್ಮೆಂಟ್. ಸುಮ್ಮನೆ ಎಕನಾಮಿಸ್ಟ್ ಅಂದ್ಬಿಟ್ಟು ಸುಮ್ಮನೆ ಯಾಕಂದ್ರೆ ಪುಸ್ತಕ ಬದಕ ಮಾಡಿಕೊಂಡ್ರೆ ಆಯ್ತು, ಫಿಸಿಕಲ್ ಡೆವಲಪ್ಮೆಂಟ್ ಆಗಬೇಕು.
ಹಾಂ
ಆಮೇಲೆ ನಮ್ಮ ದೇಶ ಪ್ರೊಜೆಕ್ಟ್ ಆಗಬೇಕು, ಎಲ್ಲರ ಮೇಲೆ ಕಾಂಪೀಟ್ ಮಾಡ್ತಾಯಿದೆ ನೋಡಿ.
ಹ್ಞೂ ಹ್ಞೂ
ಅಮೇರಿಕಾ, ಚೈನಾ ಎಲ್ಲ ಮುಟ್ಟು ನೋಡ್ಕೊಂಡು ಎಲ್ಲ ತಿರುಗಿ ನೋಡ್ಬೇಕಪ್ಪ, ಏನಪ್ಪ ಇಂಡಿಯನ್ ಒಂದು ಇದೆಯಪ್ಪ ಅಂತ ಥರ ಇದೆ ನೋಡಿ. ಅದು ಅದಾಗಬೇಕು.
ಹ್ಞೂ
ಯಾರಾದರೂ ಮಾಡಲಿ ನಮಗೇನು, but B J P is doing, so we should appreciate B J P.
Voluntary decision ತಗೊಳ್ಳೋ ಅಂಥ ಕೆಪಾಸಿಟಿ ಮನಮೋಹನ್ ಸಿಂಗ್ ಅವ್ರಿಗೆ ಇರಲಿಲ್ಲ.
ಇರಲಿಲ್ಲ, ಯಾಕಂದ್ರೆ ಅವರು ಗೊತ್ತಲ್ಲ, ಎಸ್ ಪ್ರೈಮ್ ಮಿನಿಸ್ಟ್ರು, ಅವ್ರು ಯಾರೋ ಹಿಂದ್ಗಡೆ ಇದ್ದರು, ಸೋನಿಯಾ ಗಾಂಧಿ ಯಾರೋ ಇದ್ದರು, ಅವ್ರು ಹೇಳೋದು ಪಾಪ ಕೇಳ್ಕೊಂಡಿದ್ರು.
ಹ್ಞೂ ಹ್ಞೂ
Is a very good person, but ಹಿಂದ್ಗಡೆಯಿಂದ ಅವ್ರು ಇದು ಮಾಡಿಸ್ತಾಯಿದ್ರು ಅಷ್ಟೇ.
ಹ್ಞೂ
ಅವ್ರು ಮುಂದಿಟ್ಟು ಇವರು ಅವ್ರು ಹೇಳೋದನ್ನ ಅವ್ರ ಕೈಲಿ ಹೇಳಿಸ್ತಾಯಿದ್ರು ಅಷ್ಟೇ.
ಕೆಲಸ ಮಾಡ್ತಿರ್ಲಿಲ್ಲ, ಕೆಲಸ ಆಗ್ತಿರ್ಲಿಲ್ಲ ಅಷ್ಟೇ.
Is a very good person, ಅದ್ರಲ್ಲೇನು ಎರಡನೇ ಮಾತಿಲ್ಲ. ಕೆಲಸಗಳಾಯ್ತಾ ಇರಲ್ಲ.
ಭ್ರಷ್ಟಾಚಾರ ಏನಿರಲಿಲ್ಲ, ಆದರೆ ಕೆಲಸ ಆಗ್ತಿಲ್ಲ.
ಅದು ಭ್ರಷ್ಟಾಚಾರ ಇತ್ತು, ಭ್ರಷ್ಟಾಚಾರ ಯಾಕಿರಲ್ಲ, ಅವನೇನೋ ಮಾಡ್ತಿರಲ್ಲ, ಬೇರೆಯವ್ರು ಮಾಡ್ಕೊತಾ ಇದ್ರು ಅಷ್ಟೇ.
ಬಟ್ ಅವ್ರು ಮಾಡಲಿಲ್ಲ. ಹಾಂ.
ಆಗಲೇ ಹೇಳಿದ್ನಲ್ಲ, ಎ ರಾಜ, ಕನಿಮೋಳಿ, ಆಮೇಲೆ ದಿನಕರನ್ನು, ಅವರೆಲ್ಲ ಏನು ನಮ್ಮ ಸೌತವರು, ಪುನಃ ಅದಾದ ನಾರ್ತ್ನವರು, ಏನೋ ಸೀತಾರಾಮ್ ಕೇಸರಿ, ಅದೇನೋ ಸುಮಾರು ಮರ್ತೇ ಹೋಗಿದೆ. ಆ ಬೋಫೋರ್ ಹಗರಣಗಳು, ಚಿದಂಬರಂ ಮಾಡಿದ್ದು, ಅವ್ನ ಮಗ ಮಾಡಿದ್ದು ನೋಡಿ.
ಹ್ಞೂ ಹ್ಞೂ ಚಿದಂಬರಂ.
ಬರೀ ತಮಿಳ್ನಾಡಲ್ಲೇ ಎಂಟು ಜನ ಸಿಗ್ತಾರಲ್ಲ, ಇನ್ನು ಬೇರೆ ಸ್ಟೇಟಲ್ಲಿ ಆ ಥರ ಎಷ್ಟು ಜನ, ಒಂದು ಮೂವತ್ತು ನಲ್ವತ್ತು ಜನ ಹಗರಣಗಳು, ಕೋಟಿ ಸಾವಿರಾರು ಲಕ್ಷಾಂತರ ಕೋಟಿನ ಹಗರಣಗಳು. ಇಲ್ಲಿ ಒಂದು ಪೈಸೆ ಹಗರಣ ಬಿ ಜೆ ಪಿಯವರು ಕಾಂಗ್ರೆಸ್ ಕಡಿಮೆ ಮೇಲೆ ದುರ್ಬೀನ್ ಹಾಕೊಂಡು ಬೈನಾಕಲ್ ಹಾಕೊಂಡು ಹುಡುಕ್ತಾರೆ, ಯಾವ್ದಾರು ಹಗರಣ ಸಿಗುತ್ತೆ? ಏನೂ ಸಿಕ್ಕಿಲ್ಲ ಅವ್ರಿಗೆ. ಸಿಕ್ಕಿದ್ರೆ ಹಿಡ್ದಾಕ್ಬಿಡೋರು, ಸಿಕ್ಕಿದಾ ಇಲ್ವಲ್ಲ, they have not done, ಏನೂ ಹಗರಣ ಮಾಡಿಲ್ಲ.
ಹ್ಞೂ
ಹಾಗಾಗಿ ನಮ್ಮ ಕಾಮನ್ ಮ್ಯಾನ್ ಮನಿ ಪ್ರತಿಯೊಂದು ಪೈಸೆನೂ ನಮಗೆ ಸಿಗ್ತಾಯಿದೆ.
ಹೌದು. ಈಗ ಹಗರಣ ಇರೋರ್ನು ಸೇರಿಸ್ಕೊಂಡಿದಾರಲ್ಲ ಇಪ್ಪತ್ತಾರು ಪಕ್ಷಗಳಿಗೆ, ಯಾರು ಮೇವು ಹಗರಣ ಇಲ್ಲ ಯಾರು.
ಅದೇ ಅದೇ ಇಪ್ಪತ್ತಾರು ಇಂಡಿಯಾ ಮಾಡ್ತಾ ಕೂತಿದ್ದಲ್ಲ ಈಗಾಗಲೇ. ಈ ಒಬ್ರಿಗೊಬ್ಬರು ಕೋಆರ್ಡಿನೇಷನ್ ಕಿತ್ತಾಡ್ತಾ ಇದ್ದಾರೆ.
ಹಾಂ,
ಈಗಾಗಲೇ <clears throat> Mamata Banerjee Congress ಮೇಲೆ ಆವಾಜ್ ಹಾಕೊಂಡು ಕೂತವಳೆ ಮೊನ್ನೆ, ಇದೆಲ್ಲ ಗೊತ್ತಲ್ಲ ನಿಮ್ಗೆ ಅವೆಲ್ಲ ಡೆವಲಪ್ಮೆಂಟು.
ಹೌದು ಹೌದು ಹೌದು,
ಹಾಗೆ ಒಬ್ಬೊಬ್ರು ಒಬ್ಬರ ಮೇಲೆ ಹಂಗೆ ಕಿತ್ಕೊಂಡು ಕಿತ್ಕೊಂಡು ವೈಂಡ್ ಆಫ್ ಆಗುತ್ತೆ. ಕೊನೆ ಉಳಿಯೋದು ಸಾಲಿಡಾಗಿ ಉಳ್ಕೊಳ್ಳೋದು ಬಿ ಜೆ ಪಿನೇ.
ಬಿ ಜೆ ಪಿನೇ ಅಷ್ಟೇ.
ಸೊ ಬಿ ಜೆ ಪಿಗೆ ಓಟ್ ಹಾಕ್ಬೇಕು. ಜನ ಏನು ಅಂತಂದರೆ ಸಾಲಿಡ್ ಮ್ಯಾಂಡೇಟ್ರಿ ಕೊಡಬೇಕು. ಸುಮ್ಮನೆ ಅರ್ಧಂಪರ್ಧ ಮಾಡ್ಬಿಟ್ಟು ಸಮ್ಮಿಶ್ರ ಸರ್ಕಾರ ಅದೆಲ್ಲ ಮಾಡಿದ್ರೆ ಅಡ್ಮಿಷನ್ ಗೋ ನಮ್ಮ ಮತ್ತೆ ವಾಪಸ್ ಹಿಂದೆ ಕೊಟ್ಟೋಗ್ತೀವಿ. ಈಗ ಒಂಬತ್ತು ವರ್ಷ ಏನೋ ಒಂದು ಲೆವೆಲ್ಗೆ ಹತ್ತು ವರ್ಷ ತಂದಿದ್ದೀವಿ, will go down back.
ಹ್ಞೂ
ಅದು ಭಾಳ ಕಷ್ಟ. ಅದನ್ನು ಆ ಗ್ರಾಫ್ ಮೇಲೆ ಕೊಯ್ತಾ ಇರ್ಬೇಕು ಹಂಗೆ.
ಹೌದು,
ಅದಕ್ಕೆ ಮೋ ನಾನು ಹೇಳೋದು ಮೋದಿ ಇನ್ನೂ ಎರಡು ಟರ್ಮ್ ಬರಬೇಕು, ಟ್ವೆಂಟಿ ಟ್ವೆಂಟಿ ಫೋರ್ಲು ಬರಬೇಕು, ಟ್ವೆಂಟಿ ನ ಟ್ವೆಂಟಿ ಟ್ವೆಂಟಿ ನೈನ್ಲು ಬರಬೇಕು. ಆಗ ಒಂದು ಸರ್ಟನ್ ಲೆವೆಲ್ಗೆ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಡೆವಲ ಈಗಾಗಲೇ ಒಂದು ಹತ್ತು ಪ ಏನು ದೊಡ್ಡ ಡೆವಲಪ್ಮೆಂಟ್ ಆಗಿಲ್ಲ, ಒಂದು ಏಳೆಂಟು ಪರ್ಸೆಂಟ್ ಇಂಪ್ರೂವ್ ಮಾಡಿದ್ದಾರೆ ಅಷ್ಟೇ.
ಆಗಲ್ಲ. ಹೌದೌದು.
ಇನ್ನೊಂದು ಹತ್ತು ಹತ್ತು ವರ್ಷ ಹೇಳಿದ್ರೆ ಒಂದು ಇಪ್ಪತ್ತು ಪರ್ಸೆಂಟು ಇಂಪ್ರೂವ್ ಮಾಡಿ ಪಾಪ ಅವ್ರದ್ದು ಆಯುಷ್ ತೀರೋಗ ಸ್ಟ್ರೆಂತ್ ಹೋಗುತ್ತೆ, ಆಯುಷ್ಕ ಹೋಗುತ್ತೆ, ಏನೋ ಆಗುತ್ತೆ. ಅಟ್ಲೀಸ್ಟ್ ಇನ್ನು ಹತ್ತು ವರ್ಷ ಮೋದಿನೇ ಬರಬೇಕು.
ಹ್ಞೂ ಕೊಳತು ನಾರ್ತಾ ಇರೋದನ್ನ ಗಲೀಜನ್ನೆಲ್ಲ ಕ್ಲೀನ್ ಮಾಡಿ ಮಾಡಬೇಕು ಅಂದ್ರೆ.
ಹಾಂ, ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಸುಲಭ ಅಲ್ಲ.
ಹ್ಞೂ
ಎಲ್ಲ ಕ್ಲೀನ್ ಮಾಡಬೇಕು ಅಂದರೆ ಎಪ್ಪತ್ತು ವರ್ಷ ರಾಡಿನೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಇಪ್ಪತ್ತು ವರ್ಷ ಟೈಮ್ ಬೇಕು. ಈಗ ಹತ್ತು ವರ್ಷ ಸಿಕ್ಕಿದೆ, ಇನ್ನು ಹತ್ತು ವರ್ಷ ಬೇಕು.
ಟರ್ಮ್. ಈಗ ಇವರು ಮೋದಿ ಏನಾದರೂ ಅಕಸ್ಮಾತ್ ಏಜ್ ಆಗಿ ಏನಾದ್ರು ಹೇಳಿದ್ರೆ ಬೇರೆ ಯೋಗಿ ಆದಿತ್ಯನಾಥ್ ಏನಾದ್ರು ಅಥವಾ ಬೇರೆ ಇನ್ಯಾರಾದರೂ.
ಅದೇ ನೆಕ್ಸ್ಟ್ ನೆಕ್ಸ್ಟ್ ಆಲ್ಟರ್ನೇಟಿವ್ ಅದೇ ಇಟ್ಟಿದ್ದಾರೆ ಅವರು.
ಹ್ಞೂ
ಯೋಗಿನ ಯೋಗಿ ಆದಿತ್ಯನಾಥ್ ಸದ್ಯಕ್ಕೆ ಸದ್ಯಕ್ಕೆ ಯೋಗಿ ಆದಿತ್ಯನಾಥ್ ಕಾಣ್ತಾ ಇದ್ದಾರೆ.
ಕೆಲವರು ಹೇಳ್ತಾ ಇದ್ದಾರೆ, ಬಟ್ ಯಾರನ್ನೂ ಪ್ರೊಜೆಕ್ಟ್ ಮಾಡ್ತಾ ಇಲ್ಲ.
ಪ್ರೊಜೆಕ್ಟ್ ಮಾಡಿಲ್ಲ, ಬಟ್ ಅವ್ರಿಗೆ ಗೊತ್ತಾಗುತ್ತೆ ಆ ವಾತಾವರಣ, ಅವರ ಇದು ಎಬಿಲಿಟಿ ಮತ್ತು ಅವರ ಕೆಪಾಸಿಟೀಸ್ ನೋಡಿದ್ರೆ ಯೋಗಿ ಅದು Yogi Adityanath is the fitting person after Modi.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ Capable ಇದ್ದಾರೆ.
ಹಾಂ, ಕೇಪಬಲ್ ಇದ್ದಾರೆ, ಕೇಪಬಲ್ ಇದ್ದಾರೆ.
ಹಾಂ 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 ಹಾಂ
ಆ ಥರ ಅವ್ರಿಗೆ ಐಡಿಯಾಸ್ ಇದೆ, ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.